ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಗ್ರಾಮದಲ್ಲಿ ಎಂದಿನಂತೆ ಕೂಲಿ ಕೆಲಸಕ್ಕೆ ತೆರಳಲು ಮುನಿರಾಜು ಹಾಗೂ ಕುಟುಂಬಸ್ಥರು ಸಿದ್ಧತೆ ನಡೆಸಿದ್ರು. ಆದರೆ ಪತ್ನಿ ರತ್ನಮ್ಮ ಅವರು ಗ್ಯಾಸ್ ಹಚ್ಚುತ್ತಿದ್ದಂತೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಗ್ಯಾಸ್ ಸ್ಫೋಟ ಒಂದೆಡೆಯಾದರೆ ಕಲ್ಲು ಚಪ್ಪಡಿ ಅಡುಗೆ ಮನೆ ನೋಡ್ ನೋಡ್ತಿದ್ದಂತೆ ಕುಸಿದು ಬಿದ್ದಿತ್ತು. ಮನೆಯ ಹಾಲ್ಗೆ ಓಡಿಬಂದು ಮುನಿರಾಜು, ಪತ್ನಿ ರತ್ನಮ್ಮ ಹಾಗೂ ಮಗಳಾದ ನೇತ್ರ ಪ್ರಾಣ ಉಳಿಸಿಕೊಂಡಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಮೂವರನ್ನು ಹೊರಕ್ಕೆ ಕರೆತರುವಲ್ಲಿ ಯಶಸ್ವಿಯಾಗಿದ್ದು, ಸ್ಫೋಟಗೊಂಡ ಸಿಲಿಂಡರ್ ಹೊರಕ್ಕೆ ತೆಗೆದು ರಕ್ಷಣಾ ಕಾರ್ಯ ನಡೆಸಿ ಮೂವರನ್ನ ಕೋಲಾರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ರು. ಮುನಿರಾಜು ಹಾಗೂ ಪತ್ನಿ ರತ್ನಮ್ಮ ಅವರಿಗೆ ಶೇಕಡಾ ನಲವತ್ತರಷ್ಟು ದೇಹದಲ್ಲಿ ಸುಟ್ಟ ಗಾಯಗಳಾಗಿದ್ದು, ಪ್ರಥಮ ಚಿಕಿತ್ಸೆ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅಡುಗೆ ಮನೆ ಸೇರಿ ಮನೆಯೇ ಬಿರುಕು ಬಿಟ್ಟಿದ್ದು, ಪೊಲೀಸರು ಅಡುಗೆ ಮನೆಯನ್ನೇ ಜೆಸಿಬಿ ಸಹಾಯದಿಂದ ತೆರವು ಮಾಡಿದ್ರು. ಸ್ಥಳಕ್ಕೆ ಕೋಲಾರ ತಹಶೀಲ್ದಾರ್ ನಯನ, ಡಿವೈಎಸ್ಪಿ ನಾಗ್ತೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಬಗ್ಗೆ ಮಾತನಾಡಿರುವ ಗಾಯಾಳು ಮುನಿರಾಜು, ಐದು ಕೆಜಿ ಸಿಲಿಂಡರ್ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ, ಚೆಕ್ ಮಾಡಿಸಿಕೊಂಡು ಬಂದಿದೆ, ಆದರೂ ಸ್ಫೋಟಗೊಂಡಿದೆ ಅಂತಿದ್ದಾರೆ.
ಅಂದರೆ ಅವರು ಪಾಪ ಬೆಳಿಗ್ಗೆ ಆರು ಗಂಟೆಗೆ ಹೊರಟೋಗೋರು. ಅವರು ಏನೋ ಇವತ್ತು ಪಾಪ ಏನೋ ಮದುವೆನೋ ಏನೋ ಅಂತೇಳಿ ಅಂಗಡಿ ಇಲ್ಲ ಅಂತೇಳಿ ಅದ್ರಗೋಸ್ಕರಾಗಿ ಮನೆಯಲ್ಲಿದ್ದರು. ಈ ಸಿಲಿಂಡ್ರ್ ಏನಾಗಿದೆ, ಬ್ಲಾಸ್ಟರ್ ಆಗೋಗಿದೆ. ಬ್ಲಾಸ್ಟ್ ಆಗೋ ಅಷ್ಟೊತ್ತಿಗೆ ಅವ್ರಿಬ್ಬರಿಗೂ ಮೈಯಲ್ಲಿ ಒಂದು ಚೂರು ಕೂಡ ಚರ್ಮ ಇಲ್ಲ, ಎಲ್ಲ ಊಡೋಗ್ಬಿಟ್ಟಿದೆ, ತಲೆಯಲ್ಲಿ ಇಲ್ಲ ಇಬ್ಬರಿಗೂ. ಆ ಹುಡುಗಿಗೆ ಸೊಂಟ ಮುರಿದೋಗಿದೆ, ಮನೆಯೆಲ್ಲ ಧೂಳಾಗೋಗಿದೆ, ಏನೂ ಇಲ್ಲ, ಮನೆ ಒಂಚೂರಿಲ್ಲ, ಎಲ್ಲ ಧೂಳಾಗೋಗಿದೆ. ಅವ್ರಿಗೇನೋ ಮಾಡಿ ಏನೋ ಒಂಥರ ಯಾರ ಪರಿಹಾರನ ಇದು ಮಾಡಲಿ ಅಂತೇಳಿ ಹೇಳ್ತಾ ಇದ್ದೀನಿ.
ಸುಮಾರು ಹತ್ತು ಕಾಲಿಗೆ ನಮಗೆ ಕರೆ ಬರುತ್ತೆ, ಈ ಥರ ಗೋಡೆ ಕಣ್ಣೂರ ಹತ್ರ ಒಂದು ಎಲ್ ಪಿ ಜಿ ಬ್ಲಾಸ್ಟ್ ಆಗಿ ಗೋಡೆ ಕುಸಿತ ಆಗಿದೆ ಅಂತೇಳಿ. ನಾವು ಹೋಗಿ ನೋಡಿದಾಗ ಒಳಗಡೆ ಮೂರು ಜನ ಇರ್ತಾರೆ. ರತ್ನಮ್ಮ ಅಂತ ಹೇಳ್ಬಿಟ್ಟು, ಮುನಿರಾಜು ಅಂತ ಹೇಳ್ಬಿಟ್ಟು ಮತ್ತು ನೇತ್ರ ಅಂತ ಹೇಳ್ಬಿಟ್ಟು. ಮುನಿರಾಜು ಮತ್ತು ರತ್ನಮ್ಮ ಅವರಿಗೆ ಒಂದು ತರ್ಟಿ ಪರ್ಸೆಂಟ್ ಸುಟ್ಟುಗಾಯಗಳಾಗಿದ್ದಾವೆ. ಮತ್ತು ನೇತ್ರ ಅವರಿಗೆ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಆಗಿದೆ. ಅದೇನಾಗಿದೆ ಅಂದರೆ, ಎಲ್ ಪಿ ಜಿನ ಇವರು ತುಂಬ ತುಂಬಿಸ್ಕೊಂಬಂದು cylinder eight around eight point nine ten K G cylinder ತಂದಿಟ್ಟಿದ್ದಾರೆ. ತಂದಿಟ್ಟಾಗ ಅದು ಸ ಲೀಕ್ ಆಗಿದೆ. ಆಮೇಲೆ ಗೊತ್ತಾಗಿಲ್ಲ, ಅದು ಸ್ಮೆಲ್ ಡಿಟೆಕ್ಟ್ ಆಗಿಲ್ಲ ಅವ್ರಿಗೆ. ಲೀಕ್ ಆದ ನೈಟ್ ತಂದಿಟ್ಟಾಗ ಲೀಕ್ ಆದಾಗ ಲೀಕ್ ಆಗಿಬಿಟ್ಟು ಗ್ಯಾಸ್ ಎಲ್ಲ ಬೇರೆ ಕಡೆ ಅಕ್ಯುಮುಲೇಟ್ ಆಗಿ ಜಾಸ್ತಿ ಅಕ್ಯುಮುಲೇಟ್ ಆಗಿ ಮಾರ್ನಿಂಗ್ ಅಡುಗೆ ಮಾಡೋ ಟೈಮಲ್ಲಿ ಬೆಂಕಿ ಹಚ್ಲಿಕ್ಕೆ ಬಂದಾಗ ಆಟೋಮೆಟಿಕಲಿ ಸಿಡಿದು ಎಲ್ಲೋ ಅಕ್ಯುಮುಲೇಟ್ ಆಗ್ತಕ್ಕಂಥ ಗ್ಯಾಸು ಸಿಡಿದು ಬ್ಲಾಸ್ಟ್ ಆಗಿದೆ. ಹಳೆ ಗೋಡೆ ಆಗಿರೋದ್ರಿಂದ ಗೋಡೆನೂ ಕುಸಿತ ಆಗಿದೆ. ಸೊ ಹಾಗಾಗಿ they are out of danger. ಎಲ್ಲರೂ ರೆಸ್ಕ್ಯೂ ಮಾಡಿ ಹಾಸ್ಪಿಟ್ಲಿಗೆ ತಲುಪಿಸಿದ್ದೀವಿ. ಇವ್ರನ್ನೆಲ್ಲ ಗ್ಯಾಸ್ ಏಜೆನ್ಸಿಯವ್ರನ್ನ ಕರೆಸಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇರ್ತೀವಿ, ಯಾವ ರೀತಿ ನಾವು ಅದನ್ನು ಯೂಸ್ ಮಾಡಬೇಕು. ಮತ್ತು ಸಾರ್ವಜನಿಕರಿಗೂ ಕೆಲವೊಂದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಅವೇರ್ನೆಸ್ ಕ್ಯಾಂಪ್ ಅವೇರ್ನೆಸ್ ಕ್ಯಾಂಪು ಮಾಡ್ತೀವಿ. ರೆಗ್ಯುಲರ್ ವಾರ್ಲಿ ವೀಕ್ಲಿ ಸಾಟರ್ಡೆ ಅಂತೇಳಿ ನಮ್ಮ ಮುಖ್ಯ ಕಚೇರಿಯಿಂದ ಆದೇಶ ಆಗಿದೆ. ಸಾಟರ್ಡೆ ಶನಿವಾರ ಪ್ರತಿಯೊಂದು ಕೆ ಇದು ಸಾರ್ವಜನಿಕ ಸ್ಥಳಗಳಿಗೆ ತೆರಳಿ ಅವೇರ್ನೆಸ್ ಕ್ಯಾಂಪ್ ಮಾಡಬೇಕಂತ ಅದನ್ನು ನಾವು ಮಾಡ್ತಾ ಇದ್ದೀವಿ.